ಪ್ರಜ್ಞೆಯ ಪ್ರತಿಧ್ವನಿಗೆ ಸ್ವಾಗತ. ಆಳವಾದ ಚಿಂತನೆಯನ್ನು ದೈನಂದಿನ ಪ್ರೇರಣೆಯೊಂದಿಗೆ ಸಂಪರ್ಕಿಸುವ ಜಾಗ. ಈ ಕಥೆಯು ಒಂದು ಹೆಣ್ಣುಮಗುವು ತನ್ನ ಕುಟುಂಬದ ಜೊತೆ ಹೈಕಿಂಗ್ಗೆ ಹೋದಾಗ ಕಾಡಿನಲ್ಲಿ ಹೇಗೆ ಕಾಣೆಯಾಗುತ್ತದೆ ಎಂಬುದನ್ನು ವಿವರಿಸುತ್ತದೆ. ತನ್ನ ಧೈರ್ಯ ಮತ್ತು ಬುದ್ಧಿಮತ್ತೆಯಿಂದ ಆಕೆ ಹೇಗೆ ತನ್ನನ್ನು ರಕ್ಷಿಸಿಕೊಳ್ಳುತ್ತದೆ ಎಂಬುದು ಈ ಕಥೆಯ ಪ್ರಮುಖ ವಿಷಯ. ಮಂಜು ಮತ್ತು ಆಕೆಯ ಕುಟುಂಬವು ಹಸಿರು ಕಾಡಿನ ಮಧ್ಯದಲ್ಲಿ ಹೈಕಿಂಗ್ ಮಾಡಲು ನಿರ್ಧರಿಸಿದರು. ಅವರು ಕುಡಿಯುವ ನೀರು, ಆಹಾರ ಮತ್ತು ಹಾದಿ ತೆಗೆದುಕೊಂಡಿದ್ದರು. ಕಾಡಿನ ಹಾದಿಯ ಮಧ್ಯದಲ್ಲಿ ಮಂಜು ಒಂದು ಸುಂದರ ಪ್ರಜ್ವಲಿಸುತ್ತಿರುವ ಸೀತಾಫಲದ ಹೂವಿನ ಮೇಲೆ ಗಮನ ಹರಿಸಿತು. ಆಕೆಯ ಕುಟುಂಬ ಮುಂದುವರಿಯುತ್ತಿದ್ದಂತೆ ಮಂಜು ಹೂವನ್ನು ಹತ್ತಿಕೊಂಡು ದಾರಿ ತಪ್ಪಿಬಿಟ್ಟಳು. ಮಂಜು ತನ್ನ ಕುಟುಂಬವನ್ನು ಎಲ್ಲಿ ನೋಡಲು ಸಾಧ್ಯವಿಲ್ಲ ಎಂದು ಅರಿತುಕೊಂಡಳು. ತಕ್ಷಣ ಆಕೆ ಭಯದಿಂದ ಮೊರೆಯಿಡಲು ಪ್ರಾರಂಭಿಸಿತು. ಆದರೆ ಕಾಡು ನಿಶ್ಶಬ್ದವಾಗಿತ್ತು. ಕಾಡಿನಲ್ಲಿ ಮಂಜು ಧೈರ್ಯದಿಂದ ಮುಂದೆ ಹೋಗಲು ನಿರ್ಧರಿಸಿದಳು. ಒಂದು ದೊಡ್ಡ ಮರದ ತಳಿಯಲ್ಲಿರುವ ಹೊಳೆಯಲ್ಲಿಯೇ ಶರಣಾಗಲು ಆಕೆ ನಿರ್ಧರಿಸಿದಳು. ಮಂಜು ತನ್ನೊಂದಿಗೆ ಬರುವ ಹಸಿರು ಕಾಡು ಪಶುವೊಂದನ್ನು ನೋಡಿದಳು. ಅದು ಕಾಡು ನಾಯಿಯಂತಿತ್ತು, ಆದರೆ ಆಕೆಗೆ ಯಾವುದೇ ಅಪಾಯವಾಗುತ್ತಿಲ್ಲ ಎಂದು ತಿಳಿಯಿತು. ನಾಯಿ ಮಂಜುವಿಗೆ ದಾರಿ ತೋರಿಸಿತು. ಅವಳು ತನ್ನ ಪಾರದರ್ಶನಿಕ ಬುದ್ಧಿಮತ್ತೆಯಿಂದ ತನ್ನ ಮನೆ ದಾರಿಯನ್ನು ಹುಡುಕಲು ಪ್ರಾರಂಭಿಸಿದಳು. ಮಂಜುವಿನ ತಾಯಿ ತಂದೆಗಳು ಆಕೆಯ ಹೆಸರು ಚೀರಾಡುತ್ತಾ ಹುಡುಕುತ್ತಿದ್ದರು. ಕೊನೆಗೆ ಮಂಜು ಮತ್ತು ನಾಯಿಯನ್ನು ಮರದ ಹಾದಿಯ ಮೂಲಕ ಬರುತ್ತಿರುವುದು ಕಂಡು ಅವರು ಸಂತೋಷಗೊಂಡರು. ಈ ಕತೆ ನಮಗೆ ಧೈರ್ಯ ಮತ್ತು ಬುದ್ಧಿಮತ್ತೆಯಿಂದ ಕಠಿಣ ಪರಿಸ್ಥಿತಿಗಳನ್ನು ಹೇಗೆ ಎದುರಿಸಬೇಕು ಎಂದು ಕಲಿಸುತ್ತದೆ. ನೆರೆದವರ ಮೇಲೆ ನಂಬಿಕೆ ಇರಿಸಿ ನಾವು ಎಂತಹ ಸಮಸ್ಯೆಯನ್ನೂ ಸೋಲಿಸಬಹುದು.